ವಾ ಬ್ಯಾಟ್ ಬಾಲ್ ಕ್ರಿಕೆಟ್. ಹ್ಞೂ ಗುಡಿ ಐತಿ ನೋಡಿ. ಆನೆ ಆನೆ ಹುಲಿ
ಏನ್ ಮಾಡಕತ್ತೀರಿ?
ಸಿಂಹ. ಡಿಸ್ಟರ್ಬ್ ಮಾಡಿ ಪೇಪರ್ ಓದಾಕತ್ತಿಲ್ಲ ಇಲ್ಲಿ.
ಅಲ್ಲ, ನೀವು ಸಾಲಿನ ಕಲ್ತಿಲ್ಲ, ಪೇಪರ್ ಹೆಂಗ್ ಓದಾಕತ್ತೀರಿ?
ಇದು ಚಿತ್ರ ನೋಡಿ ಹೇಳ್ತಾರೆ ನೋಡಿ, ಇದು ದೀಪ ಹಚ್ಚಾತಾರ ನೋಡಿ ಇಲ್ಲಿ. ಇವ್ರು ಕೈ ಮುಗದಾರ, ಕೈ ಮುಗಿಬೇಕು ಅವ್ರಿಗೆ, ಒಳ್ಳೆ ಸಂಸ್ಕೃತಿ ಅದು.
ಅಯ್ಯೋ ಸುದ್ದ ಆತಾಳ, ಅವ್ರ ಕೈ ಮುಗ್ದಾರಂದ್ರ ನೀವು ಕೈ ಮುಗ್ಯಾರ?
ಬಾಳೆಹಣ್ಣು ಅದ ನೋಡಿ ಇಲ್ಲಿ, ಹೌದನ? ಧಾರವಾಡ.
ನೀ ಪೇಪರ್ ಏನು ಓದೋದ್ ಬೇಡ, ಮನ್ಯಾಗ ಹಿಟ್ಟಿಲ್ಲಲ್ಲಿ.
ಏಯ್, ದೇಶದ ಬಗ್ಗೆ ಯೋಚನೆ ಮಾಡ್ಬೇಕು, ನಿನಗೇನು ಗೊತ್ತಾಯ್ತು?
ನೀ ದೇಶದ ಬಗ್ಗೆ ಯೋಚನೆ ಮಾಡೋದು ಒಂದ, ನನ್ನ ಮನ್ಯಾಗ ಹಿಟ್ಟಿಲ್ಲಲ್ಲಿ, ಹಿಟ್ಟು ತರ್ಬಾ, ಗಿರಣಿಗೆ ಬೀಸ್ಕೊಂಬರುವಂತಿ. ಕುಡ್ಯಾಕ ನೀರಿಲ್ಲ, ನೀರ್ ತಂದ್ ಹಾಕಲ್ಲಿ ಮನೆಗೆ.
ನೀ ತಂಬ ಇದನ್ನ ಓದಿ ನಾಳೆ ಹೋಕ್ಕನ.
ನಿನಗ್ ಓದಾಕ ಬರಲ್ ಮಾರಯ್ಯ, ಏನ್ ಪೇಪರ್ ಓದ್ತಿ ನೀನ?
ನೋಡಿ ಇಲ್ಲಿ ಏನು ಬೇಕು ನಿನಗೆ? ಇವರು ಇವ್ರು ನೋಡಿ ನಾಲ್ಕು ಮಂದಿ ಕುಂತಾರ ಇಲ್ಲೇ ಕುರ್ಚಿದಾಗ
ಅವ್ರ ಅವ್ರ ಪಾಡಿ ಕುಂತಾರ, ನೀ ಅದನ್ನ ನೋಡಿ ಏನ್ ಮಾಡವ?
ನೋಡಿ. ನೀ ಹೇಳ್ದಂಗೆ ಅವ್ರನ್ನ ಹಿಟ್ಟು ಬೀಳ್ಸ್ಕೊಂಬರಕ್ಕ ಇಲ್ಲ ನೀರು ತರಕ್ಕೆ ಹೋಯ್ದ್ರ ಇಲ್ಲೇ ಕುಂದಿರ್ತಿದ್ರು ಹೇಳೋರು ನಾಲ್ಕು ಮಂದಿ.
ಅವ್ರು ಅವ್ರ ಮನ್ಯಾನ್ ಬಾಳೆ ಮಾಡೋದು ಗೊತ್ತೈತಿ, ನೀನ್ ಮೊದ್ಲು ನಮ್ಮ ಮನ್ಯಾನ್ ಬಾಳೆ ಮಾಡ್ಬಾ.
ನಂಗೆ ಓದ ನಾ ಇಲ್ಲ, ನಂಗೆ ಕೆಲಸ ಅದ, ಓದ್ಬೇಕಿಲ್ಲ
ನನಗ್ ಸಿಟ್ಟು ಬಂತಂದ್ರ ಮತ್ ನಾ ಏನ್ ಮಾಡ್ತೇನೆ ಹೇಳಾಕ್ ಬರುದಿಲ್ಲ ನೋಡ. ಸೀದಾ ಹಿಟ್ಟು ಬೀಸ್ಕೊಂಬಂದ್ ನೀರ್ ತಂದ್ ಹಾಕಿದಿ ಸರಿ, ಇಲ್ಲಾಂದ್ರ ನೀನ್ ಏನ್ ಮಾಡ್ತೇನ ನೋಡ್ ಮತ್ತ.
ಇವತ್ತು ಬೇಸರ ಆಗೈತಿ, ನಾಳೆ ಹೋಕ್ಕನಿ
ಕುಡಿಯಾಕೆ ನೀರ್ ಏನ್ ಮಾಡಣ? ಹೊಟ್ಟಿಗೆ ಹಿಟ್ಟು
ಹೇಳೇನಿ ನಾನು. ನಂಗೆ ಇವತ್ತು ಬೇಸರ ಆಗೈತಿ, ನಾ ಇವತ್ತು ಎಲ್ಲಿ ಹೋಗೋದಲ್ಲ ಅಂದ್ರೆ ಹೋಗೋದಲ್ಲ. ಅವಲಕ್ಕಿ ಮಾಡು, ಅವಲಕ್ಕಿ ತಿನ್ನಂಗೆ ಆಗೈತಿ.
ಉಣ್ಣಾಕಂದ್ರ ನಿನಗ್ ಬೇಕ, ಮನಿ ಕೆಲಸ ಮಾಡಕಂದ್ರ ಆಗಂಗಿಲ್ಲ ನಿನ್ ಕೈಯಾಗ, ಹೌದಿಲ್ಲ?
ಬೇಸರ ಆಗೈತೆ ಅಂತ ಹೇಳಾದನಿ ನನ್ನ.
ನಿನಗ್ ಯಾವಾಗ ಬ್ಯಾಸರ ಆಗುತ್ತೆ ಅನ್ನ ಅನ್ನಂಗಿಲ್ಲ ನೀನು. ನೀ ಯಾವಾಗ ಅನ್ನಂಗಿಲ್ಲ ಬ್ಯಾಸರ ಆಕೈತೆ ಅಂತೇಳಿ. ಇವತ್ತೊಂದಿನ ನಾನ್ ನೀರ್ ತರ್ತೇನೆ, ನಾಳೆ ಏನ್ರ ತಂದ್ ಹಾಕ್ಲಿಲ್ಲ ಅಂದ್ರೆ ನೀ ಉಣ್ಣಾಕ್ ಬಾ ಮನಿಗೆ ಐತ್ ನಿಂದ.
ಓದ್ಲಾಳ ಎಲ್ಲ ಕೆಲಸ ಮಾಡಲಿ, ಆಮೇಲೆ ಕಾಲು ಬಿದ್ದ ತಪ್ಪಾತಂತ ಕೇಳಿದ್ರಾತ. ಹ್ಞೂ, ಕೆಟ್ಟ ಬೇಸರ ಆಗ್ಬಿಡ್ತೀವಿ ನಾವು. ಹಳ್ಳ್ಯಾಗಿರೋರು, ನಾವು ದಿಲ್ಯಾಗಿರೋರು. ಇವರು ಶಾನೆ ತಲೆ ಕೆಲಸ ಯಾವ ಸಿಗೋಲ್ಲ.
ನೀರ್ ತಗೊಂಬರ್ತೇನೆ ಹೋಗಿ.
ಏ ಆಟ್ ಸಲದ ದೊಡ್ಡ ತೊಗೊಂಡು ಹೋಗ್ಬೇಕಿಲ್ಲ ಅಲ್ಲಲ್ಲ, ಇರ್ಲಿ ಎರಡು ಸಲ ತೊಂಬ.
ಹೋಗ ನೀರ್ ತರಕೋಬ. ನಾ ಎರಡ್ ಸಲ ತರ್ಲಿ, ಹತ್ ಸಲ ತರ್ಲಿ, ಒಂದ್ ಸಲ ತರಾಕ ಅಳಾಕತ್ತಿಲ್ಲ ನೀನ.
ಪೇಪರ್ ಓದಾಕತ್ತೀನಿ, ಬಹು ದೇಶದ ಹೆಂಗೈತೆ ತಿಳ್ಕೊಕ್ ಬೇಡ.
ದೇಶ ಉದ್ಧಾರ ಆಕತಿ ಅದ್ರ ಪಾಡಿಗೆ ಅದು, ನೀ ಉದ್ಧಾರ ಆಗ್ ಮೊದ್ಲ.
ಹುಷಾರಿ, ಆಡ ಮಟ್ಕ ತಿಳಿ ಭಾಳ ಇಳಿಬೇಡ.
ಗೊತ್ತಾಯ್ತಾಳ ನನಗ. ಮನಿ ಕೆಲಸ ಮಾಡೋದಂದ್ರ ಬರ್ತೈತಿ.
ಅವಲಕ್ಕಿ ಮಾಡಂದಿದ್ದಲ್ಲ ಮಾಡಿ.
ಏ ಆಕಿ ಗಂಡ ಬಂದ್ ನೋಡಿ ಹಿಂದಾಗಡೆ ಗಜ್ಮ ಮಾಡ್ತಾನ ನಮಗ.
ಏ ಸುಮ್ಮನೆ ನಿಂಗೆ ಗೊತ್ತಂಗ
ಎದಕ್ ಬೇಕು ಲೇಪ, ಹೋಗ್ಲಿ ಬಿಡು.
ಯವ್ವ, ಇದನ್ನ ಎತ್ವಾಕ ಬರ್ವಲ್ತ್, ನಾ ಮನಿ ತನಕ ಹೆಂಗ್ ಹೋಗ್ಲಿ? ಕರ್ಸ್ಬೇಕಲ್ಲ ಯಾರೋ ಒಬ್ರು, ಯಾರು ಕಾಣಿಸ್. ಅಣ್ಣಾರ ಸ್ವಲ್ಪ ಕೊಡ ಒರ್ಸ್ ಬರ್ರಿ.
ಕನ್ನಡಕತ್ತಾಳಲ್ಲಿ ನಿನ್ಗಂದಾಳ ಆಕಿ.
ನನಗಂದಿಲ್ಲ ಅಣ್ಣ ಅಂತಂದ ನಿನಗಂದಾಳ ಹೋಗು.
ಕೇಳೋಗ್ಲಿ ಆಕಿರ ನಿನಗಂದಾಳ, ನನ್ಗಂದಿಲ್ಲ ಆಕಿ.
ನನಗ ಅಣ್ಣ ಅಂದಾಳಲ್ಲ ಆಕೆ, ತೋರಿಸ್ತೀನಿ ನೋಡಿಗ.
ನೋಡಂತು ನಾನು ನೋಡ್ತಾನ ತೋಲೆ.
ಕೈ ಯಾಕೆ ಮುಡ್ತೀರಿ?
ಕೈ ಯಾರು ಮುಟ್ಟ್ಯಾರ್ರಿ? ಕೊಡ ವರ್ಷ ಆತನಿ.
ಒರೆಸ್ರಿ.
ಕೈ ಯಾರು ಮುಟ್ಟ್ಯಾರ್ರಿ? ಕೊಡ ವರ್ಷ ಆತತಿ.
ಇಲ್ಲಿ ಗಂಟೆಗೆ ಹೇಳ್ತಾಳ ಅಂದ್ರ ಕೈ ಬಿಡ್ಲಿ ತುಪ್ತಾರಲಿ ನಮ್ಗೆ ಬಂದು
ಯಾವ ಬೇಕಾ ತಗೊಂಡ್ ಬರ್ಲಿ.
ತುಂಬುತ್ತಾನೆ.
ಏ ಹೋಗ್ಲೇ ಹೋಗ ದಿನ
ನನಗೆ ಅನ್ನ ಅಂದಾಳ ಲೇಪ ಆಕಿ, ನಾ ಏನ್ ಅಂದಿಲ್ಲ ಆಕಿ, ನೀನ ಅಂದಿ ಕಾಣಿಸುತ್ತೆ.
ಹಂಗಲ್ಲಿ. ಏ ಹೋಗ್ಲೇ, ನಾ ದಿನ ಹೆಂಗ್ ಕೆರೆ ಮ್ಯಾಗ ಇಂಥವ ಮಾಡಂಗಿಲ್ಲ ನಾನು.
ಆಕಿ ಗಂಡ ಬಂದಾಗ ಮಾಡ್ತಾನೆ, ನಿನ್ನ ಅಂತಾವ್ ಮಾಡ್ತಾನೆ ನಾನು.
ಬಾ. ಅಯ್ಯೋ
ಇಂಥ ಬಾಡ್ಯಾಗಳು ಇರೋದ್ರಿಂದನೇ ಹೆಣ್ಮಕ್ಳು ಕೆರೆಗೆ ನೀರ್ ಬರಾಕಾಗ್ಲಾರ್ತ. ನನ್ನ ಗಂಡಗ ಹೋಗಿ ಹೇಳ್ತೇನೆ, ಇದೊಂದು ಬಕ್ವಾಸ್, ಮನ್ಯಾಗ ನೀರ್ ಕು ತಂಬಪ್ಪ ಅಂತಂದ್ರೆ ಹೇಳಿದ್ ಕೇಳಂಗಿಲ್ಲ ಇವ. ಮನ್ಯಾಗ ಕುಂತು ಬಿಡ್ತಾನ, ನನ್ನ ಕಳಿಸ್ತಾನ. ಹೇಳಿ ಕಳಿಸ್ತೇನೆ ತಡಿ ಅವ್ನ್.
ಎಷ್ಟೊತ್ತದ ನೀರು ಹೋದೆ ಗೊತ್ತಾಕತ್ತಿಲ್ಲ.
ಎಷ್ಟೊತ್ತದ ಅಲ್ಲಿ ಕೊಡ ಹೊರ್ಸ್ ಬಾ ಅಂತ ಕರೆದ್ರ ಅವ್ರು ನನ್ನ ಕೈ ಮುಟ್ಟದ್ ಮೈ ಮುಟ್ಟದ್ ಮಾಡ್ತಾರ. ನೀ ಏನ ನೀರ್ ತಂಬ ಅಂದ್ರ ಹೋಗ ಅವ್ರ ಜೊತೆ ಕೇಳ್ಬಾ ಅವ್ರನ್ನ ಏನಂತೇಳಿ.
ಯಾರವ
ಕುಂತಾರ ನೋಡಲ್ ಕೆರೆ ದಂಡಿಗೆ, ಅದ ನಾನು ಫೋಟೋ ತಗೊಂಬರ್ಬೇಕಾಗಿತ್ತು ನಿನಗ.
ಹೆಂಗಿದ್ ಹೇಳವ? ಆಯ್ತು ಕೊಡ್ಲಿ ಕುಡುವಲ್ಲ ಅದಾವ ನೀರು ಒಳಗ.
ಅಯ್ಯಯ್ಯ, ಪೌರುಷ ದೊಡ್ಡ ಉತ್ತರ ಪೌರುಷ ಒಲೆ ಮುಂದೆ ಅಂದಂಗಾತ್ ನೀನ್ ಬಾಳೆ.
ಇಲ್ಲ ಇಲ್ಲಿ ಕೆರೆ ಕಡೆ ಅದಾರ ನಿಗವ್ರ.
ಅದಾರ ನೋಡ್ ಹೋಗ.
ಇವತ್ತು ಅಲ್ಲಿ ಪೊಲೀಸಿಂಗ್ ಬಂದ್ಬಿಡಿ ನೀವು ಮಗ್ಲೆ. ರಗತ್ ಹರಿತ್ ನೋಡಿ ಇವತ್ತು, ಇವತ್ತು ರಗತ್ ಹರಿತೈತೆ ನೋಡಿ ಇವತ್ತು ಅವ್ರದ್ದು.
ಅಯ್ಯಯ್ಯ ಸೂರ.
ಹ್ಞೂ ನನ್ನ ಹೆಂಡತಿ ಮುಟ್ಟಾನ ಅಂದ್ರೆ ಇವತ್ತು ರಗತ್ ಪಾತ ಆಗೋದ ನೋಡಪ್ಪ. ಅಡ್ಡು ಬಂದಾರನು ಕಡಿತೀನಿ, ಉದ್ದು ಬಂದಾರನು ಕಡಿತೀನಿ ಇವತ್ತು. ಹ್ಞೂ ನನ್ನ ಹೆಂಡತಿಗೆ ಮುಟ್ಟಾರ ಅಂದ್ರೆ ಅವ್ರು ಮುಗಿತ್ಲೆ ಅವ್ರದ್ದು ಇವತ್ತು. ಹ್ಞೂ ಇವತ್ತು ಮಾತ್ರ ಕೆ ಎಮ್ ಸಿಗೆ ಹೆಣ ಹೋಗೋದು ಅವ್ರದ್ದು. ಇಲ್ಲ ಅದ್ರ ಸೊಳ್ಳೆ ಮಕ್ಕಳು.
ಆಕಿ ಗಂಡ ಬಂದ್ಲಿ ಇಲ್ಲಿ
ಏ ಬಂದ್ರೆ ಏನ್ ಮಾಡ್ತಾನ ಬಿಡ್ಲಿ, ನೀ ಅದೇ ನನ್ನ ಕಡೆ.
ತುಂಬುತ್ತಾನ್ಲೇಪ್ಪ, ನಾ ಇಲ್ಲ, ನನಗೆ ಅನ್ನ ಅಂದಾಳ ಏಕೆ?
ಏ ಅಣ್ಣ ಅಂದಳ ಬಿಟ್ಟು ಹೋಗಿಪ್ಪ, ಹಂಗೆ ಇರ್ರಿ ಇಲ್ಲೇ ಒಂದಿಟ್ಟು ಸದ್ಯಕ್ಕೆ.
ನನ್ನ ಮಾತು ಮುಸ್ಬೇಡ, ನಾನು ನಿಲ್ತ ತೋಲೆ ನೀನ್ ಹಿಂದೆ ಗೆಳೆಯ ಗೆಳೆಯ ನಾನು ನಾನು ನಿನ್ನ ಹಿಂದೆ ಇರ್ತಾನೆ ಬರ್ಲಿ.
ಹಾಂ ಹಾಂ ಅದಕ್ಕೆ ಹೇಳತ್ತಿದ್ದೆ. ಹಾಂ ಹಾಂ ಬರ್ಲಿ ಒಂದು ಬೇಕಾ. ಹ್ಞೂ ಬಂದಂಗೆಲ್ಲ ಹೆದರ್ಕೆ ಬರತೈತೆ ಅಲ್ಲಿಪ್ಪ.
ಯಾಕೋಣ?
ಅವನ್ನ ಯಾಕೆ ಮಾತಾಡ?
ಅಣ್ಣ ಬಂದಾನೆ ಯಾಕೋಣ?
ನನ್ನ ಹೆಂಡತಿ ನೀರಿಗೆ ಬಂದಾಗ ಕೊಡ ಯಾರು ವರ್ಷಿರಿ?
ಯಾರಣ್ಣ ಅವ್ರು ಗಿಟ್ ಗೆದ್ರಲ್ಲ.
ಹಾಂ,
ಹಿಂಡ ಮಂದಿ ನೀರಿಗೆ ಬಂದಿರ್ತಾರ, ಕೊಡ ಹೊರ್ಸಂದ್ರ
ಕರೆಕ್ಟಾಗಿ ನನ್ನ ಹೆಂಡತಿ ಕೊಡ ಯಾರು ವರ್ಷಿರಿ ಹೇಳ್ಬಿಡ್ರಿ.
ನನಗೆ ಮಾತ್ರ ಅಣ್ಣ ಅಂದಾಳಣ,
ಅಲ್ಲೋ ಹಿಂಡ ಮಂದಿ ಬಂದಿರ್ತಾರ ಕೆರಿಗೆ, ಹೊರ್ಸಂದಿರ್ತಾರ, ಹೊರ್ಸಿರ್ತಾರ, ಯಾರೋ ಒಬ್ರು ಹೊರ್ಸಿರ್ತಾರ, ಇವ್ರು ಹೊರ್ಸಿರ್ತಾನ. ನಾನು
ಯಾರು ಯಾರು ಕರೆಕ್ಟಾಗಿ ಹೇಳ್ರಿ, ಯಾರು ವರ್ಷ?
ನನಗೆ ಮಾತ್ರ ಅಣ್ಣ ಅಂದಾಳ ಅಣ್ಣ. ಆಕಿ ನಿನ್ನ ಹಿಂದಿ ಕೇಳಕಿ ನೋಡಿ, ಕೇಳೋಣ ಅವನ.
ಇವ ವರ್ಷ
ಏ ನಾನ ವರ್ಷ ಏನತ್ತೀಗ ನಾನ
ನಾ ಲೇ ನನ್ನ ಹೆಂಡತಿ ಹೆಂಗಂದಿ? ನನ್ನ ಹೆಂಡತಿಗೆ ಹೆಂಗೆ ದುಗ್ಸಿಲಿ? ನನ್ನ ಹೆಂಡತಿಗೆ ಹೆಂಗೆ ಹೊಡ್ಸಿಲಿ? ಹೊರ್ಸಾಕಿ ಹಂತಕಿ ಹಂತಕಿ ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ಹೆಂಡತಿಗೆ ಹೆಂಗೆ ಹೊಡ್ಸಿ? ನನ್ನ ನನ್ನ ಹೆಂಡತಿ ಕೈ ಮುಟ್ತೀಯ?
ಹೊರ್ಸಂದಿಲ್ಲ, ಹೊರ್ಸನ್ರಿ ಹೊರ್ಸ
ಏ ಕೈ ಮು ಕೈ ಮುಟ್ಟಿ ಅಂತಲ್ಲ, ಕೈ ಮುಟ್ಟೆ ಅಂತ. ನನ್ನ ಹೆಂಡತಿ ಕೈ ಮುಟ್ಟಿ ಅಂತ.
ಹೊರ್ಸಂದಿಲ್ಲ. ಏ ಇಲ್ಲ
ನನ್ನ ಹೆಂಡತಿ ಕೈ ಮುಟ್ಟಿ, ನನ್ನ ಹೆಂಡತಿ ಕೈ ಮುಟ್ಟಿ, ನನ್ನ ಹೆಂಡತಿಗೆ ಹೆಂಗ್ ಮುಟ್ಟಿದ್ರಿ?
ಇಲ್ಲ, ಅವ್ರು ಅವ್ರು ಹೊರ್ಸಂದ್ರ ಹೊರ್ಸನ್.
ಕೈ ಬಿಡಿ.
ಬರ್ರಿ ಸರ್.
ಏನದ
ಏನ್ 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 ಹಂಗ್ಯಾಕೆ? ಏನ್ ಏನು ಜಗಳ ಏನಂತ ಏನಾತ್ರಿ?
ಏನ್ ಜಗಳ ಮಾಡಾಕ್ತೀರಿ ಇಬ್ರು?
ಏ ಏನ ಏನಾತ್ ಹೇಳ್ರಿ, ಏನಾತ್ ಹೇಳ್ರಿ.
ಹೋಯ್, ಮಾತಾಡೋದು ಕಡಿ ಮೊದಲ.
ಅಲ್ಲ ಏನಾಗಿತ್ತು ಅಂದ್ರೆ ಹೇಳ್ರಿ ನಮ್ಗೆ ಮೊದಲೇ.
ಏ ಏನಾತ್ಲ ನಿಂದ?
ಏನು ಏ ಯಪ್ಪ, ನೀ ಗುಗ್ಗಿ ಒಳಗಾಗಿ ಎದಕ್ ಬೇಕು ನಿನಗೆ?
ಏ ಸಮಾಧಾನ ಸಮಾಧಾನ ಸಮಾಧಾನ. ಫಸ್ಟ್
ಅಲ್ರಿ ಇರಾರ
ತಡಿ ತಡಿ
ಮಾತು ಕೇಳ್ರಿ.
ನಿಮ್ಮ ಮಾತಿ ಮರ್ಯಾದೆ ಕೊಡ್ಸಂದನ್ರಿ ನಾನು
ಏನಾಗೈತಿ ಏನಾಗೈತಿ ಈಗ?
ತಡಿ. ಅಲ್ಲ ಏನಾಯ್ತು ಅಂದ್ರೆ ಹೇಳ್ರಿ.
ಹೇಳ್ತ ನೋಡ್ರಿ.
ಏನಾಗೈತಿ?
ಸುಮ್ಕುಂದ್ರ ನೀ ಇಲ್ಲೇ.
ಏನ
ಅವನಿ ಹೆಂಡತಿ ಕೊಡ ನೀರಿಗೆ ಬಂದಿದ್ಲ ರೀ ಆಕೆ.
ಹಾ
ಯಾರು ಬಂದಿದ್ರೆ?
ಅವನ ಹೆಂಡತಿ ಬಂದಿದ್ಲ ರೀ, ಕೊಡ ವರ್ಷಂದ್ರಿಪ್ಪ ಹೊರ್ಸೇನಿ.
ಇವ್ರು ಹೆಂಡ್ತಿ ಬಂದಿರು. ಓಕೆ ಡನ್. ಹೇಳ. ಹಾ ಹಾ ಹಾ
ಕೈ ನೀ ಮುಟ್ಟೆ ಒಂದಲ್ಲ ನಿನಗ? ಕೈ
ತಡಿ ತಡಿ ತಡಿ. ಏ ಅಲ್ಲ, ನೀ ಕೊಡ ಮುಟ್ಟಿದೇನ ಮತ್ತೆ
ನಿಂದರು ಮಾರ.
ಹೊಡಿಬಾರನ್ರಿ ಅವಂಗ,
ಹೊಡಿಬಾರ್ದಲ್ಲ ಮತ್ತೆ ನೀ ಅಂತ ಕೆಲಸ ಮಾಡಿ ಅದಕ್ಕೆ ಬಡ ಅಂತಿರ್ಬೇಕು ಅವ್ನು ನಿನಗೆ.
ಏ ಒಳಗೆ ಹೋಗ್ಬೇಡ, ನಿಂದರ. ಏನಾತು ಏನಾತು?
ಬರಬರ ಏನು ಅನ್ನೋದು ಹೇಳಿ ಮೊದಲೇ.
ನಿಂದರು, ಏ ನಿಂದರ್ನೆ.
ತಡಿ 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 ಓ ತಡಿ. ಏನು ಏನು ಏನು
ಏನಾತು?
ಹೊಡ್ಯಾಕ್ ಬರತನ್ರಿ.
ನೀ ಹೆಂಡತಿ ಕೈ ಹಿಡ್ದಿದ್ಯಾ?
ಹೊಡಕ
ಕೈ ಹಿಡ್ದಿಲ್ರಿಪ್ಪ, ಕೊಡ ವರ್ಷಂದ್ಲ ಕೊಡ.
ಇಲ್ಲೋ, ಬುದ್ಧಿ ಗಿದ್ದಿ ಐತಿಲ್ಲ ನಿಂಗೆ?
ಏನು ಹುಚ್ಚರು ಅಲ್ಲ, ನಿನ್ಗೆ ಗೊತ್ತಾಗೋದಿಲ್ಲ
ಹಾ
ನಮ್ ದೋಸ್ತ ಅದನ್ ಕೇಳಿರ್ಬೇಕಾದ್ರಿ ಇಲ್ಲೇ
ಯಾವ್ದನ ಏನು ಕೊಡಾರ್ದ ಏನು ಕೈ ಹಿಡ್ದನು?
ಏನ್ ದೋಸ್ತ? ಏ ಏನ್ ಮಾಡ ಕಳೆ
ಕೈ ಹಿಡ್ದನ್ರಿ ಸ್ವಲ್ಪ.
ಏ ಗೊತ್ತಾತಿಲ್ಲ.
ಏ ಅಲ್ಲ, ಏ ಅವ ಕೈ ಅಂತಾನ, ನೀ ಕೊಡ ಅಂತಿ, ನೀ ಕೊಡ ಅಂತಿ ನೀನು.
ನಿಂದರು ನಿಂದರು ನಿಂದರು. ಏನದ ಏನು ಊರಾಗ ಇದೇ ಒಂದು ಕೆಲಸ ನಿಮ್ಮ ಮನ್ಯಾಗ?
ಕೊಡ ಹಂಗಲ್ರಿ, ಅಂದ್ರ ಕೊಡ ತಗೊಂಡು ಹಿಂಗ್ ಇಡಾಕತ್ತಿದ್ನಿ, ಅವಾಗ ಒಂದ್ ಸ್ವಲ್ಪ ಕೈ ಏನೋ ಬಡ್ದಿರ್ಬೇಕ್ರಿ. ಮತ್ ನಮ್ಗೆ ಯಾಕೆ ಹೇಳ್ಬೇಕ್ರಿ ಕೊಡ ಇಡು ಅಂತಂದ?
ಏ ನೀವು ನೋಡ್ರಿ ಇವ್ನ ಮಕ ನೋಡ್ರಿ, ಚಿಪ್ಪಾಡಿ ಕಣ್ಣ ಕಾಣಾಗುತ್ತಾನೆ, ಕೈ ಹಿಡಿದಿರ್ಬೇಕು ಅನ್ಸತ್ರಿ ಇವ.
ಹಿಂಗ್ ಮಾಡುದಿಲ್ಲ ಅವ.
ಇವ್ ನೋಡ್ರಿ ಮಕ ನೋಡ್ರಿ ಅವಂದ.
ನಮ್ಗೆ ಯಾಕೆ ಹೇಳ್ಬೇಕ್ರಿ ಕೊಡ ಇಡು ಅಂತಂದ?
ಏ ಹೆಲ್ಪಿಂಗ್ ಮಾಡ, ಸಹಾಯ ಮಾಡಕ್ಕಾಗ್ಲಿಕ್ಕಂದ್ರ ಎಂತ ಗಣಮಕ್ಳ್ರಿ ನಿಮ್ಮ?
ಪಕ್ಕ.
ನೀ ನಿಂದರು, ಏ ನಿಂದರು.
ಏ
ನೀನು ನೀ ಬರೋದ್ ಬೇಡ ನೀರ್ಗೆ, ನಿನ್ನ ಹೆಂಡತಿನ ಯಾಕೆ ಕಳ್ಸ್ಬೇಕ?
ನಾ ಬರ್ಬೇಕಾದ್ರ ಅಲ್ಲಿ ಇದು ಸಿಕ್ಕೊಂಡಿತ್ತ ನಳದಾಗ ನೀ
ಅಂದ್ರೆ ಏನ್ ಕಳ್ಸಿದ್ರೆ ಒಟ್ಟು ಯಾರು ಹೆಂಡ್ರು ಕಳಿಸ್ತಾರೆ, ನೀವು ಹೆಂಡ್ರ ಕೈ ಹಿಡ್ಕೊಂಡು ನಿಂತ್ಬಿಡ ಇಲ್ಲಿ.
ಏ ಇಲ್ರಿಪ್ಪ, ಕೊಡ
ಮತ್ತೆ ಏನ್ ಏನ್ ಮಾತಾಡ್ತೇನೆ ನೀನು?
ಏ ಹೋಲ್ ಬಿಡ್ರಿ ಅಣ್ಣಾರ, ಹೋಲ್ ಬಿಡ್ರಿ, ಹೊಡಿಬೇಡ್ರಿ
ಏ ಏ ಹೋಗ್ರಿ, ಏ ಏ ನಡಿ.
ಇನ್ನೊಂದ್ಸಲ ಮಾಡಿ ಗಿಡಿ ನೋಡ್ ಮತ್ತೆ. ಏ ನೀ ಹೋಗ, ನಾ ಹೇಳ್ತೀವಿ,
ನೀ ಕಂಡೆ ನೋಡಿಲಿ.
ಹೇಳಲ್ಲ ಅವ್ರಿಗೆ.
ನೀ ಹೋಗಿ ನೀ ಮನೆಗೆ.
ಏ ಹೇಳಿ, ಏನ್ ಹೇಳ್ಬೇಕ?
ಏ ಏ ನಾ ಹೇಳೇನ್ರಿ, ನಾ ಏನ್ ಮಾಡಿಲ್ರಿ ನಮ್ಮ ತಂಗಿ.
ನೀ ನೀ ಹೇಳವನ ಇವನು ಚಂಡಿಗೆ ಹೊಡಿತೇನೆ ಇನ್ನೊಂದ್ಸಲ. ಏನ್ರ ಹೊಂಡದ ಕಡೆ ಕಂಡ್ರಿ ನೋಡ್ಬೇಕ್ರಿ ನೀವು.
ಇವ್ನು ಇವನು ಜಗ್ಗ್ಯಾನ್ರಿ.
ಏ ನಾ ಏನ್ ಮಾಡಿಲ್ರಿ ಅಣ್ಣಾರ. ಏ ನಾ ಏನ್ ಮಾಡಿಲ್ರಿ
ನಡಿ ಇಬ್ರು ಇಬ್ರು ನಡಿ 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 ನಡಿ. ನೀವು ಹೊಳ್ಳಿ ಕಂಡ್ರಿ ಅಂದ್ರೆ ಚಿಪ್ಪಾಡ್ತೀವಿ ನಾ ಒಂದು. ನಡ್ರಿ ಆಯ್ತಮ್ಮ, ನಡಿ ನಡಿ, ನಾ ಹೇಳ್ತ ನಡಿ ನಡಿ.
ನೋಡ್ರಿ ಹಾಕೋರಿ ಇದನ್ನ. ಇನ್ನೇಮ್ ಏನ್ರ ಆದ್ರ ಮತ್ತೆ ಉಳಿಯೋದ ನೋಡ್ರಿ ಅವ್ರು.
ಏ
ಹಾಂ, ಯಾರು ಉಳಿಯೋ ಇರಲಿ, ಅದು ನೀನು ಸ್ವಲ್ಪ ಇದಿರಲಿ. ನಾವು ಹಿರಿಯರಂತದೇವಿ ನಮ್ಮಂತಾರೆ ಹೇಳಕ್ ಹೇಳೋದು
ನಾ ಮೊದ್ಲ
ನಿಂಗೂ ಗೊತ್ತಾಗೋಲ್ಲ, ನೀ ಬಂದು ತಗೊಂಡೋಗಿ ಹೋಗ್ಬೇಕಿಲ್ಲ ನೀರೇ.
ಮಾಡೋದು ಮಾಡ್ರಿ. ಹಾಂ ನಡಿ ನಡಿ ಏರ್ ನಡಿ ನಡಿ.
ತಮ್ಮ ನೀರ್ ತಮ್ಮ. ಇವತ್ತ ಅವ್ರಿಬ್ರು ಹೊಡೆದಿದ್ ನೋಡಿದ್ರ ಇಲ್ಲೇ ನಿನ್ ತಂಟೆಗೆ ಬರಂಗಿಲ್ಲ ನೋಡು. ಅವ್ರಿಬ್ರು ಬಂದು ಬಿಡಿಸ್ಕೋಬಾರ್ದಾಗಿತ್ತು, ಯಾಕಂದ್ರ ಹಾಫ್ ಮಾಡ್ರ ಹಾಕಿದ್ರ.
ಬಂದ್ರೆ
ಏ ಹೊರ್ತಕ್ಕೆ ಅಡ್ಡ ಗುಚ್ಚೋಕೊಂಡ ಒಬ್ಬ.
ಹೊಡೆದ ಬಿಟ್ರೆ
ಏ ಎಂತ ಮಾತ, ನಿನ್ನ ಮುಟ್ಟಿದ್ರ ನಿನ್ನ ಮುಟ್ಟಿದ್ರ ಅವ್ರನ್ನ ಹಂಗ ಬಕ್ಕ ಬಕ್ಕ ಸೊಲ್ ಸೊಂಡೆ ಇಳಿಸಿ ಅವ್ರನ್ನ.
ಚಲೋ ಆತ್ ಬಿಡ್ರಿ.
ಇಬ್ರು ಇವ್ರು ರಾಮು ಅಂಕಲ್ ಮತ್ತ ಗೋಡ್ರು ಬಂದ್ ಬಿಡಿಸ್ಕೊಂಡ್ರ. ಇಲ್ಲಿ ಕಂದ್ರ ಪೇಪರ್ನಾಗ ಸುದ್ದಿ ಆಕೇತ್ ನೋಡ, ಹೆಂಡತಿಯನ್ನು ಮುಟ್ಟಿದಕ್ಕೆ ಇಬ್ಬರು ಕೊಲೆ ಮಾಡಿದ ಗಂಡ ಅಂತೇಳಿ.
ಮುಟ್ ಹೊಡ್ದಾಳ್ರಿ ಹಂಗಂದ್ರ. ಅವ್ವ
ನಿನ್ನ ಸಂಬಂಧ ನಾ ಪ್ರಾಣ ಕೊಡಕ್ಕೂ ಇದು ಮಾಡಂಗಿಲ್ಲ.
ನನ್ ಬಂಗಾರನಿ.
ಅವಲಕ್ಕಿ ಅವಲಕ್ಕಿ
ಆ ಇಲ್ಲ, ಅಲ್ಲಿ ಹೋಗಿ ಟಿವಿ ರಿಮೋಟ್ ಸೆಲ್ ಹೋಗ್ಯಾವು ತಗೋ, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ರಿಮೋಟ್ ಸೆಲ್ ತಗೊಂಬ.
ನನಗೆ ಹೊಡೆದ ಹೊಡೆದಾಡಿ ಸಾಕಾಗಿ ಹೋಗೈತಿ, ನೀನ ತಂಬರು.
ನಾ ಧಾರಾವಾಹಿ ನೋಡ್ಬೇಕು, ನೀನು ಹೋಗಿ ತಗೊಂಬ ಪಟ್ಟನ.
ಹ್ಞೂ ಹೊಡೆದಾಡಿ ಸುಸ್ತಾಗೈತಿ ಈಗ ನಮ್ಮ ಮೈಕಾಲ ಮಾತು. ಅವ್ರು ಇಬ್ರು ಇದ್ರು. ನೀವು ಹೋಗಿ ತಂಬ, ಇಲ್ಲೇ ಐತಿ ನೋಡ್ ಅಂಗಡಿ, ಹೋಗು. ನೀ ಏ ಎದ್ರ ಬೇಡ, ನಾ ಅದನ್ನೇ, don't worry, ಹೋಗಿ.
ಅಲ್ಲ, ನೀನ ಅಂತ ಅಂದಿದ್ರ ನಾ ಮನೇಲಿ ಕೆಲಸ ಮಾಡ್ಕೋತಿದ್ದೆ.
ಹ್ಮ್ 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 ಹ್ಮ್
ರೊಕ್ಕ
ಹೋ ಬಾನಿ, ಟೆನ್ಷನ್ ತಗೋಬೇಡ.
ಅವ್ವ ಅಂತೂ ನನ್ನ ಗಂಡ ಭಾರಿ ಮಾಡಿ ಬಂದಾನ ನೋಡು, ನನಗೆ ಗೊತ್ತೇ ಇರ್ಲಿಲ್ಲ ಅವ ಇಂಥವದಾನ ಅಂತ ಹೇಳಿ. ಹೋಗಿ ಟಿವಿ ರಿಮೋಟ್ ಶೆಲ್ ತೊಗೊಂಬಂದ್ಬಿಡ್ತೀನಿ.
ಯಪ್ಪ ಯಪ್ಪ ನುಗ್ಗ ಮಾಡಿದ್ರು ಒಂದು ಸೊಳ್ಳೆ ಮಕ್ಕಳು.
ಹೇಳಿದ್ಲಪ್ಪ ನೀನು ಮೊದಲೇ ಕಾಡಿಸ್ಬಾಡ್ಲಿ ಅಂತ ಕೇಳಿದಿಲ್ಲಪ್ಪ ನೀನು.
ಯಪ್ಪ
ಏನ್ ನಿನಗೆ ಕೇಳಿಲ್ಲ ನೀನು?
ಒಬ್ಬರನ್ನ ಬಡಿಸ್ಕೊಳ್ಳೋದು ಬೇಡ ಅಂತ ನಿನ್ನೂ ಬಡಿಸ್ಬಿಟ್ಟು ನಾನು ಕುರ್ಗ ಹುಟ್ಟರು ಸೇರಿ ನನ್ನ ಬಡ್ದಿದ್ರು ಅಂತಂದ್ರೆ ನುಗ್ಗ ಹಾಕಿದ್ ನಾನು.
ಇಲ್ಲಿ ಗೆಳೆಯಲೆ ನಾನು ಪ್ರಾಣ ಸದ್ಯ ಕೊಡ್ತಾನೆ ನಿನ್ ನಾನು.
ಆದ್ರೆ ಹಂಚ್ಕೊಂಡಿಪ್ಪ, thanks.
ಹಾಂ
ಹಂಗೇನು ಇತ್ತಂತ ಮತ್ತೆ ಹೇಳ್ತಾನೆ, ಬಡಿಸ್ಕೋಕ್ ಬಾ.
ಭಾಳ ಮಾತೈತ್ಲಿಪ್ಪ, ಏನ್ರ ಹೇಳ್ತೀನ ನಾನು ಹೇಳಿ.
ತಡಿ, ಒಂದಕ್ಕೆ ಹೋಗ್ಬರ್ತಾನೆ
ಆಯ್ತು ಬಾ ಅಣ್ಣ, ಒಂದು ಸಿಗರೇಟ.
ಹೇಳ.
ಸೆಲ್ ತೊಗೊಂಬಂದ್ರಾತ. ಇಲ್ಲೇ ಕುಂತಾವ ಇವು ಭಾವಗಳು ಒಯ್ದೊಂದು. ಅಜ್ಜರ ರಿಮೋಟ್ ಕಾಕ ಸೆಲ್ ಕೊಡ್ರಿ.
ಸರಿ ಇಲ್ಲಮ್ಮ.
ಸೆಲ್ ಇಲ್ರಿ?
ಹ್ಞೂ
ಹಂಗಂದ್ರ ಒಂದು ಸಬ್ಕಾರ ಹುಡಿ ಕೊಟ್ಬಿಡ್ರಿ ಹತ್ತು ರೂಪಾಯ್ದು.
ಆಯ್ತಮ್ಮ.
ಹತ್ತು ರೂಪಾಯಿ ವಾಪಸ್.
ಹ್ಞೂ ತೋರಿ.
ಕಾಲ್ ತೆಗೀರಿ.
ನಿನ್ನ ಗಂಡಿಗೆ ಹೇಳಿ ಹೊಡೆಸ್ತ್ಯಾಳ ಯಾಕೆ?
ಏ ಇಲ್ಲ, ನಿನಗೇನ ಆರತಿ ಮಾಡ್ಬೇಕಾಗಿತ್ತನ? ತೆಗಿ ತೆಗಿ ಕಾಲ್ ತೆಗಿ.
ಒಂದ್ಸಲ ನೋಡಿಲ್ಲ ನಿನ್ನ ಗಂಡನ ಕಡೆ ಚಂದ ಅದ ನಾನು.
ತೆಗೆದು ಬಿಟ್ಟ ಬಿಡ್ತೀನಿ, ಕಾಲ್ ತೆಗಿ.
ಏನು ಉಡಾಳ್ ಸುಳ ಮಗ ಅದಿಲ್ಲ ನೀನು? ಈಗ ಆಕಿ ಗಂಡ ಬಂದು ತುಂಬಿ ಅನ್ನ ಮಗ ಗೊತ್ತೈತಿ ನಿನಗೂ, ಮತ್ತು ಕಾಡಿಸ್ತಿಲ್ಲಿ ಸುಳ ಮಗನ. ಮತ್ತೆ ಹೇಳ್ಬೇಕನ, ಮತ್ತೆ ಬರ್ತಾರ ತುಂಬಾಕ. ನಾ ಹೊಕ್ಕನ ಮನಿಗೆ ಸುಳ ಮಗನ.
ನಾಚಿಕೆ ಸುಳ ಮಕ್ಕಳು ನಾವು ಕಂಬ ಕಟ್ಟಿ ಬಿಡ್ದಾರ ನಮ್ಮನ್ನ.
ಅಲ್ಲಿ ಅಕ್ಕಿ ಏನಿಲ್ಲ ಬ್ಯಾಡಗಿ ಚೋಟ್ ಮೆಣಸಿನ್ಕಾಯಿಗಳಲ್ಲಿ ಏನ ಮನಿದಾಳ ಅಕ್ಕಿ.
ಆ ಎಲ್ಲಿ ಹೊಕ್ಕಳಕಿ ನನ್ನ ಬಿಟ್ಟು ಆಕಿದ ಒಂದು ಕೈ ನೋಡುದು ಆಕಿದ.
ಆಯ್ತು ತಗೋ, ಬರ್ತಾನ ಆಕಿ ಗಂಡ. ಆಕಿ ಗಂಡ ನಿನ್ನ ಕೈ ನೋಡ್ತಾನ ನೋಡಿಂತು.
ಲೇ ಹಾಕ್ಸೋಳ ಮಕ್ಕಳ, ಯಾವ ಮೂವತ್ತು ಸಾತ್ರಲ್ಲ ಅವ. ಬಿಡುದಿಲ್ಲ ಬಿಡುದಿಲ್ಲ.
ಬಿಸಿರ್ತೀನಿ ಬರೇ.
They ನಾನು ಬಿಸ್ಕಿಟ್ ತಿನ್ನಕ್ ಬಂದಿಲ್ಲ ಇಲ್ಲಿ. ನನ್ನ ಯಾವ ಕಡ್ತಾನ ಏನವ?
ಏ ನಾ
ಏ ನನ್ನ ಹೆಂಡತಿಗ ಏ ಮುಗಿತ ಕತಿ ಇವತ್ತು ಮುದ.
ಆದ್ರೆ ನೀವು ಏನ್ ನೀವು ಸಾಕ್ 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 ಸಾಕ್
ಎಲ್ಲಿ ಹೋಗ್ತೀರ ಅಲ್ಲಿ ಜಗಳ ಮಾಡ್ತಿಲ್ಲ.
ನನ್ನ ಹೆಂಡತಿಗೆ ಮತ್ತೆ ಕಳ್ಸಂತವ. ಯಾ ಮತ್ತೆ ಮತ್ತೆ
ಅಲ್ಲೋ ಅಲ್ಲೋ, ನಿಮ್ಗೆ ಏನು ಸ್ವಲ್ಪ ಬುದ್ಧಿ ಅಲ್ಲ, ಏನಾಗ್ತದೆ ಹೇಳ್ರಿ.
ಏ ನಮ್ಮದು ಏ ಇವ್ರು ಬರೇ ನಮಗ ಬರಾಕತ್ತಾರ ಅನಾರ.
ಅಲ್ಲ ಏ ಹಾ
ಆ ಏ ಅನಾರ, ನಮ್ಮ ಹೆಂಡತಿ ಕಳ್ಸಿಲ್ರವ, ನಿಮ್ಮ ಹೆಂಡತಿ ಕಳ್ಸನವ.
ಹಾ ಹಾ.
ಹಾ.
ಅವ್ರಿ ಅವ್ರಿ ಅವ್ರಿ
ನಮ್ಮ ಹೆಂಡ್ತಿ.
ಅವ್ರಿ.